Hi friends, welcome back to Pooja Bhagath YouTube channel. So ಇವತ್ತು ನಾನು ಧರ್ಮಸ್ಥಳದಲ್ಲೇ ನೈಟ್ ಸ್ಟೇ ಇದ್ವಿ. ಮತ್ತು ಬೆಳಗ್ಗೆ ನಾವು ನೇತ್ರಾವತಿ ನದಿಲಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ದರ್ಶನ ಮಾಡೋಣ ಅಂತ ರೆಡಿಯಾಗಿದ್ವಿ. ಬಟ್ ನೇತ್ರಾವತಿ ನದಿ ಹತ್ರ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಏಕೆಂದರೆ ತುಂಬ ಮಳೆ ಬರ್ತಾ ಇತ್ತು ಮತ್ತು ನೀರೂ ಜಾಸ್ತಿ ಇರೋದ್ರಿಂದ ತುಂಬ ಒಳಗಡೆ ಹೊಳೆ ಒಳಗಡೆ ಜಾಸ್ತಿ ಹೊತ್ತು ಇರೋದಕ್ಕೂ ಆಗಲಿಲ್ಲ. ಬೇಗ ಬಂದಿದ್ದರಿಂದ ಅಲ್ಲಿ ವೀಡಿಯೋ ಮಾಡಲಿಲ್ಲ. ಮತ್ತು ನಾವು ದರ್ಶನ ಪಡೆಯೋದಕ್ಕೆ ನಿಂತು ಅರ್ಧ ಗಂಟೆಲೇ ದರ್ಶನ ಮುಗೀತು. ಯಾಕೆಂದರೆ ಅಷ್ಟೊಂದು ಜಾಸ್ತಿ ಜನ ಬಂದಿರಲಿಲ್ಲ. ಇಷ್ಟು ಬೇಗ ದರ್ಶನ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಲ್ಲಿಗೆ ಆಲ್ಮೋಸ್ಟ್ ತುಂಬ ಜನ ಬರೋದ್ರಿಂದ ತುಂಬ ರಶ್ ಆಗುತ್ತೆ, ಲೇಟ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ವಿ. ಅದು ಮುಗಿಸ್ಕೊಂಡು ಊಟದ ಹಾಲಿಗೆ ಬಂದ್ವಿ. ಅಲ್ಲೂ ಅಷ್ಟೊಂದು ರಶ್ ಇತ್ತು ಅಂತ ಅನ್ನಿಸ್ಲಿಲ್ಲ. ಬೇಗನೆ ಊಟ ಮಾಡಿದ್ವಿ. ಈ ಊಟ ತಿನ್ನಬೇಕಂತ ಅಂದರೆ ಪುಣ್ಯ ಮಾಡಿರಬೇಕು ಅಂತಲೇ ಹೇಳ್ತಾರೆ. ಧರ್ಮಸ್ಥಳದಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ಇಲ್ಲಿ ಊಟ ಮಾಡಿಕೊಂಡೇ ಬರಬೇಕು ಅಂತಲೂ ಅನ್ಕೋತಾರೆ. ಇವಾಗ ಊಟದ ತಟ್ಟೆ ಎಲ್ಲ ಕೊಡ್ತಾಯಿದ್ರು ನಮಗೆ. ನಾವು ಮಧ್ಯಾಹ್ನ ಅಲ್ಲಿ ಹೋಗಿರಲಿಲ್ಲ, ನಾವು ಬೆಳಗ್ಗೆ 11 ಗಂಟೆಗೆಲ್ಲ ದರ್ಶನ ಆಗೋಗಿತ್ತು. 11:30ಗೆ ಸ್ಟಾರ್ಟ್ ಮಾಡೋದು ಅಂತ ಹೇಳಿ 10:45ಗೆ ಸ್ಟಾರ್ಟ್ ಮಾಡಿದರು ಊಟನ. ಇವಾಗ ನಮಗೆ ಪಾಯಸ ಮತ್ತು ಬದನೆಕಾಯಿ ಹುಳಿ ಮಾಡಿದರು, ಅದನ್ನು ಕೊಟ್ಟಿದ್ದರು. ಮತ್ತು ಮಾಮೂಲಿ ಸಾಂಬಾರು, ಬೇಳೆ ಸಾಂಬಾರು ಮಾಡಿದರು. ಅಲ್ಲೇ ಊಟನೂ ಮಾಡಿಕೊಂಡು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ನಾವು ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿಗೆ ಬಂದ್ರೂ ತುಂಬ ಮಳೆ ಇತ್ತು. ನಾವು ಹೋಗಿದ್ದ ಟೈಮ್ ಮಳೆ ನಮ್ಮನ್ನ ಬಿಟ್ಟೇ ಹೋಗಿರಲಿಲ್ಲ. 3 ಡೇಸ್ ಫುಲ್ ಚೆನ್ನಾಗಿ ನೆಂದ್ಬಿಟ್ಟಿದ್ವಿ. ಇಲ್ಲಿಯೂ ಜಾಸ್ತಿ ರಶ್ ಅಂತ ಇರಲಿಲ್ಲ, ಏಕೆಂದರೆ ಮಳೆ ಇರೋದ್ರಿಂದ ಆಲ್ಮೋಸ್ಟ್ ಜನ ಎಲ್ಲ ಕಮ್ಮಿ ಬಂದಿದ್ದರು. ನೋಡಿ ಇವಾಗ ಎಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಈ ದೇವಸ್ಥಾನದಲ್ಲಿ ಯಾವುದೇ ಥರ ಗೋಪುರ ಆಗಲಿ ದೇವಸ್ಥಾನ ಆಗಲಿ ಏನೂ ಕಟ್ಟಿಲ್ಲ. ದೇವ್ರನ್ನ ಓಪನ್ ಆಗಿ ಬಿಟ್ಟಿದ್ದಾರೆ. ಯಾಕೆಂದರೆ ಇಲ್ಲಿ ದೇವಸ್ಥಾನ ಕಟ್ಟಿದ್ರೆ ಒಂದೇ ದಿನದಲ್ಲಿ ದೇವಸ್ಥಾನ ಪೂರ್ತಿ ಕಟ್ಟು ಮುಗಿಬೇಕಂತೆ. ಆ ರೀಸನ್ಗೋಸ್ಕರ ದೇವಸ್ಥಾನನ ಕಟ್ಟಿಲ್ಲ. ಆ ಪೂಜಾರಿನೂ ಅಷ್ಟೇ ಯಾವಾಗಲೂ ಅಲ್ಲೇ ಕೂತ್ಕೊಂಡು ಪೂಜೆ ಮಾಡ್ತಿರ್ತಾರೆ. ಅವರು ಮಳೆ ಇರೋದ್ರಿಂದ ಛತ್ರಿ ಇಟ್ಕೊಂಡಿದ್ದಾರೆ. ಮತ್ತು ಅಲ್ಲೇನು ಕಾಣಿಸ್ತಿದೆ ದೀಪ, ಅದು 24 ಅವರ್ಸೂ ಉರಿತಾ ಇರುತ್ತಂತೆ. ಎಷ್ಟೇ ಗಾಳಿ ಎಷ್ಟೇ ಮಳೆ ಬಂದ್ರೂ ಆ ದೀಪ ಯಾವತ್ತೂ ಆರಿಲ್ಲ, ಹಾಗೆ ಉರಿತಿದೆ ಅಂತ ಹೇಳ್ತಾರೆ. ಮತ್ತು ನಮಗೆ ಅಲ್ಲಿ ಪ್ರಸಾದ ಅಂತ ಏನು ಸಿಗುತ್ತೆ ಅಂದರೆ ಅವಲಕ್ಕಿ ಬೆಲ್ಲದ ಪಾಕ ಎರಡನ್ನೂ ಮಿಕ್ಸ್ ಮಾಡಿ ಈ ಥರ ಪ್ರಸಾದ ಅಂತ ಹೇಳಿ ನಮಗೆ ಅಲ್ಲಿ ಪ್ರಸಾದ ಕೊಡೋದು. ನಾವು ಮತ್ತೆ ಅಲ್ಲಿಂದ ಹೊರಟ್ವಿ. ಹೊರಟಾಗ್ಲೂ ಮತ್ತೆ ಮಳೆಯೇ ಬರ್ತಾಯಿತ್ತು. ಕಾರಲ್ಲಿ ಹೋಗ್ತಾ ಇರೋದ್ರಿಂದ ನಮಗೆ ನಾವು ಜಾಸ್ತಿ ನೆನಿಲಿಲ್ಲ. ಈಚೆಗೆ ಬಂದಾಗಷ್ಟೇ ನಾವು ನೆಂದಿದ್ದು. ನಾನು ಇವಾಗ ನೇಚರ್ ವೀಡಿಯೋ ಮಾಡಿದ್ದೀನಿ. ರೋಡೆಲ್ಲ ಎಷ್ಟು ಖಾಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಧರ್ಮಸ್ಥಳದಿಂದ ಆನ್ the way ಅಲ್ಲೇ ಸೌತಡ್ಕ ಗಣಪತಿ ದೇವಸ್ಥಾನ ಸಿಗೋದ್ರಿಂದ ಅಲ್ಲಿಗೂ ಹೋಗಿ ಇವಾಗ ನಾವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ವೆದರ್ ಎಲ್ಲ ಚೆನ್ನಾಗಿತ್ತು ಮತ್ತು ದೇವ್ರ ದರ್ಶನನೂ ತುಂಬ ಬೇಗ ಆಯಿತು. ಮತ್ತು ಇಲ್ಲಿ ಊಟದ ಟೈಮ್ಗೆ ಕರೆಕ್ಟಾಗಿ ಹೋಗಿದ್ವಿ 2:30ಗೆ, ಅಲ್ಲೇ ಊಟನೂ ಮಾಡಿದ್ವಿ. ಇವಾಗ ನಾವು ವಾಪಸ್ ಇವಾಗ ಮೈಸೂರಿಗೆ ಬರಬೇಕಂತ ಹೇಳಿ ನಾವು ಮಡಿಕೇರಿ ರೂಟ್ ಬರ್ತಿದ್ವಿ. ಅಲ್ಲಿನೂ ವೆದರ್ ಎಲ್ಲ ಚೆನ್ನಾಗಿದೆ ಮತ್ತು ಅಲ್ಲೂ ಮಧ್ಯೆ ಎಲ್ಲ ಝರಿ ಎಲ್ಲ ಇತ್ತು. ಆ ನೀರೆಲ್ಲ ಹೋಗ್ಬೇಕಿದ್ರೆ ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಬೆಟ್ಟದ ನೀರೆಲ್ಲ ಹರ್ಕೊಂಡು ಬರೋದ್ರಿಂದ ಅದು ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೀರು. ನೀರನ್ನೆಲ್ಲ ನೋಡಿಕೊಂಡು ನಾವು ಡೈರೆಕ್ಟ್ ಬಿಸಲೆ ವ್ಯೂ ಪಾಯಿಂಟ್ ಇತ್ತು, ಅಲ್ಲಿಗೂ ಹೋಗಿದ್ವಿ. ಬಟ್ ಇದು ಬಿಸಿಲು ಟೈಮಲ್ಲಿ ಹೋದರೆ ಚೆನ್ನಾಗಿ ಸುತ್ತಮುತ್ತ ಇರೋ ಬೆಟ್ಟ ಎಲ್ಲ ಕಾಣಿಸುತ್ತೆ. ಬಟ್ ನಾನು ಹೋಗಿದ್ದ ಟೈಮ್ ಈ ಥರ ಇಬ್ನೀಸ್ ಇತ್ತು, ಅಂದರೆ ಇಬ್ನಿ ಇರೋದ್ರಿಂದ ಏನು ಜಾಸ್ತಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಹೊರ್ಗಡೆನೇ ನಿಂತಿದ್ವಿ. ಮತ್ತು ಅಲ್ಲೂ ನೋಡಿದ್ವಿ, ಏನೂ ಕಾಣಿಸಲ್ಲ ಅಂತೇಳಿ. ಮತ್ತು ನಾವು ವಾಪಸ್ ಇವಾಗ ಮೈಸೂರಿಗೆ ಬಂದ್ವಿ. ಸೊ ಇವತ್ತಿನ ವ್ಲಾಗ್ ಹೀಗಿತ್ತು. ಇವತ್ತು ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು ಮತ್ತು ತುಂಬ ಖುಷಿ ಅನ್ನಿಸ್ತು ನನಗೂ. ಯಾಕೆಂದರೆ ದೇವ್ರ ದರ್ಶನ ಬೇಗ ಆಗಿ ಬರ್ತಾ ಎಲ್ಲ ನೇಚರ್ನೆಲ್ಲ ನೋಡ್ಕೊಂಡು ಬರೋದ್ರಿಂದ ತುಂಬ ಖುಷಿ ಆಯಿತು. ಈ ಟೈಮಲ್ಲಿ ನೀವು ಹೋಗ್ಬೋದು, ಯಾಕೆಂದರೆ ದರ್ಶನ ಮಾಡಬೇಕಾದ್ರೆ ಅಷ್ಟೊಂದು ಜಾಸ್ತಿ ರಶ್ ಇರಲಿಲ್ಲ, ಜನ ಇರಲಿಲ್ಲ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ನಾನು ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. Thank you.